ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಅಜ್ಜಿ ತಾತ ರೋಡ್ ಸೈಡಲ್ಲಿ ಚಪ್ಪಲಿಯನ್ನು ಮಾರಾಟ ಮಾಡ್ಕೊತ ಆದರೆ ಹೊಲ್ಕೊತ ಇರ್ತಾರಲ್ವ, ಅಲ್ಲಿಗೆ ಇಬ್ಬರು ಪೊಲೀಸರು, ಒಬ್ಬ ಟ್ರಾಫಿಕ್ ಪೊಲೀಸರು, ಒಂದು ಕಾನ್ಸ್ಟೇಬಲ್ ಇಬ್ಬರು ಬರ್ತಾರೆ. ಅಯ್ಯೋ, ಈ ರೋಡ್ ಸೈಡಲ್ಲಿ ಅಂಗಡಿ ಇಡೋ ಹಂಗಿಲ್ಲ, ಎತ್ತು ಎತ್ಕೊಳ್ಳಿ ಅಂತ ಹೇಳಿಬಿಟ್ಟು ಜಬರ್ಸ್ತಾ ಇರ್ತಾರೆ. ಹಾಗಾಗಿ ಅಜ್ಜಿ ತಾತ ನಾವು ಇಲ್ಲಪ್ಪ, ಹೊಟ್ಟೆಪಾಡಿಗೋಸ್ಕರ ಇದನ್ನು ಮಾಡ್ತಾ ಇರೋದು, ಬೇರೆ ಎಲ್ಲೂ ಇಲ್ಲ ಜಾಗ, ನಮಗೆ ಇಲ್ಲೇ ಚೆನ್ನಾಗಿದೆ ಅಂತೇಳಿ ಕೈಯೋ ಕಾಲು ಎಷ್ಟು ಬಿದ್ರೂ ಆ ಇನ್ಸ್ಪೆಕ್ಟ್ರು ಕೇಳೋದೇ ಇಲ್ಲ. ಆಗ ಟ್ರಾಫಿಕ್ ಪೊಲೀಸ್ ತೊಗೊಂಡು ಅವನ್ನ ಎಳ್ಕೊಂಡು ಬಂದು ತಳ್ಳಿಬಿಡ್ತಾನೆ. ಅದನ್ನು ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಬರ್ತಾರೆ. ಆ ತ ಅಜ್ಜನ ತಳ್ಳಿದಾಗ ಅವ್ರಿಗೆ ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ಹಾಗಾಗಿ ಏನು ಸರ್ ನೀವು ಈ ರೀತಿ ದೌರ್ಜನ್ಯ ಮಾಡೋದು ಸರಿನಾ ಅಂತ ಹೇಳ್ತಾರೆ. ನೀನು ಯಾರಪ್ಪ ಅಂದರೆ ನಾನು ಅವ್ರ ಮೊಮ್ಮಗ, ನಮಗೆ ಅಜ್ಜಿ ತಾತ ಆಗಬೇಕು ಅವರು ಅಂತ ಹೇಳ್ತಾರೆ. ನಿಮ್ದೇನಿದೆ ಕಾನೂನು ಅದೇ ರೀತಿ ಸಮಾಧಾನದಿಂದ ಹೇಳಿ ಸರ್, ಈ ರೀತಿ ತಳ್ಳಿದರೆ ಹೇಗೆ ಅಂತ ಹೇಳ್ತಾರೆ. ಆ ತಳ್ಳಿದ ಏಟಿಗೆ ಅವರಿಗೆ ತಲೆ ಒಡೆದು ತುಂಬಾ ರಕ್ತ ಹೋಗ್ಬಿಡುತ್ತೆ. ಅದೇ ಕೋಪಕ್ಕೆ ಅದನ್ನು ನೋಡಿದ್ದನ್ನು ಎಲ್ಲ ಸೂರ್ಯ ಕ ಇದು ಟ್ರಾಫಿಕ್ ಪೊಲೀಸ್ ಕಾಲರನ್ನ ಹಿಡ್ಕೊಂಡು ಬಿಡ್ತಾರೆ. ಹಾಗಾಗಿ ಟ್ರಾಫಿಕ್ ಪೊಲೀಸ್ಗೆ ತುಂಬಾ ಸಿಟ್ಟು ಬರುತ್ತೆ. ಹಾಂ, ಪೊಲೀಸವ್ರದ್ದೇ ನೀನು ಕಾಲರ್ ಪಟ್ಟಿನ ಇಟ್ಕೊಳ್ತೀಯಾ, ಹಾಗಾದರೆ ನಿನಗೆ ಏರೋಪ್ಲೇನ್ ಹತ್ತಿಸ್ತೀನಿ ನಡಿ ಅಂತ ಹೇಳಿಬಿಟ್ಟು ಹೋಗ್ತಾರೆ ಅಲ್ಲಿಂತ್ರ. ಆಗ ಇನ್ನೊಬ್ಬ ಕಾನ್ಸ್ಟೇಬಲ್, ಸರ್ ಅವ್ನು ತುಂಬ ರೌಡಿ ಇದ್ದಂಗಿದ್ದಾನೆ, ಅವನ ಹತ್ರ ಯಾಕೆ ಸರ್ ಗಲಾಟೆ, ತುಂಬ ಬೇಡ ಬನ್ನಿ ಹೋಗೋಣ, ನಮ್ಮ ಮೇಲೆ ಅದೇನಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನೊಬ್ಬ ಕಾನ್ಸ್ಟೇಬಲ್ ಬಂದು ಪೊಲೀ ಟ್ರಾಫಿಕ್ ಪೊಲೀಸ್ ಅವ್ರನ್ನ ಕರ್ಕೊಂಡು ಸಮಾಧಾನ ಮಾಡಿ ಹೋಗ್ಬಿಡ್ತಾರೆ. ಅಲ್ಲಿಗೆ ಸೂರ್ಯ ಅಜ್ಜಿ ತಾತನ ನೋಡ್ಕೊತಾನೆ. ಅಜ್ಜಿಗೆ ತುಂಬಾ ಏಟಾಗಿ ರಕ್ತ ಎಲ್ಲ ಹೋಗ್ತಾ ಇರುತ್ತೆ. ಹಾಗಾಗಿ ಅಲ್ಲೊಂದು ಕ್ಯಾಬನ್ನ ಇದನ್ನು ಮಾಡಿ ಅವ್ರನ್ನ ಒಂದು ಆಸ್ಪತ್ರೆಗೆ ಸೇರಿಸ್ತಾರೆ. ತುಂಬಾ ರಕ್ತ ಹೋಗಿರುತ್ತೆ. ಹಾಗಾಗಿ ಡಾಕ್ಟ್ರ್ ಹೇಳ್ತಾರೆ, ಇಲ್ಲಿ ಇವ್ರಿಗೆ ತುಂಬ ರಕ್ತ ಹೋಗಿದೆ, ಯಾರಾದರೂ ಬ್ಲಡ್ ಕೊಡೋರಿದ್ದರೆ ಕರ್ಕೊಂಡು ಬನ್ನಿ ಅಂತೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲಿಗೆ ಈ ಕಡೆ ರೋಹಿಣಿ ಆ ಫೋಟೋನ ಹಿಡಿದ್ಕೊಂಡು ಬಂದು ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣ ಮನೆಯಲ್ಲಿ ಶಾಂತಿ ಅವಳನ್ನ ನೋಡ್ತಾಳೆ, ಹತ್ಕೊಳ್ತಾ ಬರ್ತಾ ಇರ್ತಾಳೆ. ಆವಾಗ ನೋಡಿದ ತಕ್ಷಣ ಇದ್ಯಾರ್ದಮ್ಮ ಫೋಟೋ ಅಂತೇಳಿ ಶಾಂತಿ ಕೇಳಿದಾಗ ಅವಳು ಫೋಟೋನ ತೋರಿಸ್ಬಿಟ್ಟು ಇನ್ನೂ ಜೋರು ಜೋರಾಗಿ ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಂದರೆ ನಾಟಕ ಮಾಡ್ತಾಳೆ. ಆಗ ರೋಹಿಣಿ ಶಾಂತಿ ಕೇಳ್ತಾಳೆ, ಯಾರ್ದಮ್ಮ ಇದು ಈ ಫೋಟೋ ಅಂತ ಹೇಳಿಬಿಟ್ಟು, ಇದು ನಮ್ಮ ಅಪ್ಪಂದು ಅತ್ತೆ ಅಂಥೇಳಿ ಮತ್ತೆ ಜೋರಾಗಿ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗಾದರೆ ಅಯ್ಯೋ ಗೊತ್ತು ಕಣಮ್ಮ, ನಿನ್ನಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಅಯ್ಯೋ ಇವರೇನಾ ಬೀಗರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹೌದು ಅತ್ತೆ, ಇವರೇ ನಮ್ಮ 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 ಅಪ್ಪ, ನಿಮಗೆ ನಿಮ್ಮ ಬಗ್ಗೆ ಹೇಳಿದ್ದೆ, ಹಾಗಾದರೆ ಅವ್ರನ್ನೇ ನೋಡಬೇಕು, ಕರ್ಕೊಂಡು ಬಾ ಅಂತ ಹೇಳ್ತಿದ್ರು ಅತ್ತೆ, ನಾವೇ ಅಲ್ಲಿಗೆ ಬರಬೇಕಿತ್ತು ಅಂತ ಹೇಳ್ತಿದ್ವಿ, ನಾನೇ ಕಿವಿಗೆ ಹಾಕ್ಕೊಳ್ಳಿಲ್ಲ ಅತ್ತೆ, ನಿಮ್ಮನ್ನು ಕರ್ಕೊಂಡು ಹೋಗಲೇ ಇಲ್ಲ ನಾನು ಅಂತ ಹೇಳಿಬಿಟ್ಟು ರೋಹಿಣಿ ನಾಟಕ ಮಾಡ್ತಾ ಜೋರು ಜೋರಾಗಿ ಅಳ್ತಾ ಇರ್ತಾರೆ. ಆಗ ಮನೋಜ ಕೂಡ ಅಳಬೇಡ ರೋಹಿಣಿ, ಸಮಾಧಾನ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರು ಜೋರು ಜೋರು ಅಳೋದನ್ನು ಕೇಳಿಸ್ಕೊಂಡು ಮನೆಯವರೆಲ್ಲರೂ ಬರ್ತಾರೆ. ಯಾಕೆ ಏನಾಯಿತು, ಯಾರ್ದಿದು ಫೋಟೋ ಅಂಥೇಳಿ ರವಿ ಕೇಳಿದಾಗ, ಇದು ಬೀಗರ್ದು ಕಣೋ ಅಂತ ಹೇಳಿಬಿಟ್ಟು ಶಾಂತಿ ಹೇಳ್ತಾಳೆ. ಅಯ್ಯೋ ಹೌದಾ, ಸಮಾಧಾನ ಮಾಡಿ ಅದು ಮಾಡ್ಕೊಳ್ಳಿ ಅತ್ತಿಗೆ, ಬೆಳಗ್ಗೆ ಅಂತ ಎಷ್ಟು ಅಂತ ಅಳ್ತೀರಾ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ರಂಗನಾಥ್ ಕೂಡ ಹೇಳ್ತಾರೆ. ಆಗ ಅದು ಫೋಟೋನ ತೊಗೊಂಡೋಗಿ ಮನೋಜ ಒಂದು ಟೇಬಲ್ ಮೇಲೆ ಇಟ್ಟು ಹೂವಿನ ಹಾರ ಹಾಕಿ ದೀಪ ಹಚ್ಚಿ ಇಡ್ತಾರೆ. ಆವಾಗ ಮನೋಜ ಮುಂದೆ ನಿಂತ್ಕೊಂಡು ಹೇಳ್ತಾರೆ, ನೀವು ತುಂಬ ಕೋಟ್ಯಾಧಿಪತಿ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ರೋಹಿಣಿ ಹೇಳ್ತಿದ್ರು ಮಾವ, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಮಗಳನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಮನೋಜ ಹೇಳ್ತಾನೆ. ಆಗ ಮತ್ತೆ ಶಾಂತಿ ಹೋಗಿ, ಹೌದು ಬೀಗ್ರೆ, ನಾವು ಚೆನ್ನಾಗಿ ನೋಡ್ಕೊತೀವಿ, ಆದರೆ ನೀವು ಆಶೀರ್ವಾದ ಮಾಡಬೇಕು, ನಿಮ್ಮದು ಆಸ್ತಿ ಎಲ್ಲ ರೋಹಿಣಿಗೆ ಬರಬೇಕು ಅಂತ ಹೇಳಿಬಿಟ್ಟು ಇದು ಸಮಾಧಾನ ಮಾ ಅದು ಆಶೀರ್ವಾದ ಮಾಡಿ ಅಂತ ಹೇಳಿಬಿಟ್ಟು ಬೇಡ್ಕೊಳ್ತಾ ಹೇಳ್ತಾರೆ. ಸೊ ಅವಾಗ ಶ್ರುತಿ ಹೇಳ್ತಾಳೆ, ಏನ್ರಿ ನಿಮ್ಮಮ್ಮ ಈ ಟೈಮಲ್ಲೂ ಆಸ್ತಿ ಕೇಳ್ತಾ ಇದ್ದಾಳಲ್ಲ, ಕೇಳೋ ಥರ ಇಲ್ಲ, ಇದು ಆರ್ಡ್ರ್ ಮಾಡೋ ಥರ ಇದೆ ಅಲ್ಲ ಅಂಥೇಳಿ ಶ್ರುತಿ ಹೇಳುವಾಗ ರವಿ ಕೂಡ ಹೌದು ಶ್ರುತಿ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ರೂಮ್ಗೆ ಹೋಗ್ಬೇಕಂತ ಹೇಳಿ ನಿಂತಿರ್ತಾರೆ. ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಎಂಟ್ರಿ ಕೊಡ್ತಾರೆ. ಆಗ ಏನಾಯ್ತಪ್ಪ ಅಂದ್, ಇವ್ರು ಯಾರಪ್ಪ ಫೋಟೋದಲ್ಲಿರೋದು, ಏನೋ ದೃಷ್ಟಿ ಬೊಟ್ಟು ಅಂತ ಹೇಳಿಬಿಟ್ಟು ಮತ್ತೆ ಆ ಹೋದ್ ಸತಿ ಶಾಂತಿದಿಟ್ಟಿದ್ದೆ ಸಕ್ಕರೆ ಬೈದು, ಈಗ ಮತ್ತಾರ್ದು ತಂದಿದೆ, ಇದು ಯಾವುದೋ ಗಂಡಸಂದಿರೋಗಿದೆಯಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಮನೋಜ ನೋಡಪ್ಪ ಇವನು ಯಾವಾಗಲೂ ತಮಾಷೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ರಂಗನಾಥ ಸುಮ್ಮನೆ ಇರೋ, ಅವರು ರೋಹಿಣಿ ಅವರಪ್ಪ ಅಂತ ಹೇಳ್ತಾರೆ. ಓಹೋ ಇದು ಪೌಡ್ರ್ ಮಾಮ ಅವ್ರ ಅಪ್ಪನಾ ಅಂತ ಹೇಳಿಬಿಟ್ಟು ಮುಂದ್ಕಡೆ ಬರ್ತಾನೆ. ಅದು ಫೋಟೋನೇ ನೋಡ್ತಾ ಇರ್ತಾನೆ. ಮೀನಾ ಕೇಳ್ತಾಳೆ, ಯಾಕ್ರಿ ಫೋಟೋ ಆ ರೀತಿ ನೋಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು, ಅಲ್ಲ ಈ ಪೌಡ್ರಮ್ಮ ನಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನು, ಕೋಟ್ಯಾಧಿಪತಿ ಅಂತ ಹೇಳ್ತಾ ಇರ್ತಾನೆ, ಆದರೆ ಈ ಫೋಟೋದಲ್ಲಿ ಮಾತ್ರ ನಮ್ಮ ಪಕ್ಕದ ಮನೆಯಲ್ಲಿರೋ ಅಂಕಲ್ ಥರ ಇದ್ದಾನಲ್ಲ ಅಂತ ಹೇಳಿಬಿಟ್ಟು, ಥರ ಸಾಧಾರಣ ವ್ಯಕ್ತಿ ಥರ ಇದ್ದಾರಲ್ಲ ಅಂತ ಹೇಳಿ ಕೇಳ್ತಾನೆ. ಆಗ ಅವನಿಗೆ ಶಾಂತಿ ಅದೇ ಫೋಟೋನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆಗ ರೋಹಿಣಿ, ನೋಡಿ ಮಾವ ಇಂಥ ಟೈಮಲ್ಲೂ ನ ಸಮ ಹೇಗೆ ಮಾತಾಡ್ತಾರೆ ಇವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಲೋ ಸುಮ್ಮನೆ ಕುಂದ್ ನಿಂದ್ರೋ ನೀನು, ಏನೋ ಮಾತಾಡ್ತಿದೀಯಾ ಅಂತೇಳಿ ರಂಗನಾಥ್ ಅವರು ಬೈತಾ ಇರ್ತಾರೆ. ಆಗ ರೋಹಿಣಿ, ನೋಡಿ ಮಾವ, ನಮ್ಮ ನಮ್ಮಪ್ಪ ಚಿಕ್ಕ ಅಂಗಡಿಯಿಂದ ದೊಡ್ಡ ಬಿಸ್ನೆಸ್ ಮ್ಯಾನ್ ಆದವರು, ಇದು ಆಗ ತೆಗೆಸ್ಕೊಂಡಿರೋ ಫೋಟೋ ಅಂಥೇಳಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಓಹೋ ಇದು ಬಡವರಿದ್ದಾಗ ತೆಗೆಸ್ಕೊಂಡಿದ್ದ, ಆಮೇಲೆ ಶ್ರೀಮಂತರಾದ್ಮೇಲೆ ಫೋಟೋ ತೆಗೆಸ್ಕೊಳ್ಳೇ ಇಲ್ಲ ಅಂತ ಹೇಳ್ತೀರಾ? ಇಲ್ಲ ಅತ್ತೆ, ನಾನು ಆವಾಗಲೇ ಬಂದಿನಲ್ಲ ಇಲ್ಲಿಗೆ, ಅದನ್ನು ತೊಗೊಂಡು ಬಂದು ಪೂಜನ್ ಮನೆಯಲ್ಲಿ ಇಟ್ಟಿದ್ನಿ, ಈಗ ಅವರೇ ಇಲ್ಲ, ನಿಜವಾದ ಮುಖ ನೋಡೋಕ್ಕೆ ಆಗಲಿಲ್ಲ ಅಲ್ವಾ, ಅದಕ್ಕೆ ಇದನ್ನು ತೊಗೊಂಡು ಬಂದೆ ಅಂಥೇಳಿ ಹೇಳ್ತಾ ಇರ್ತಾಳೆ. ಆಯಿತು ಬಿಡಮ್ಮ, ಇರಲಿ, ಅಳಬೇಡ, ಇದು ಈ ಫೋಟೋನ ನಿನ್ನ ರೂಮಲ್ಲೇ ಇಟ್ಕೊಳ್ಳು ಅಂತ ಹೇಳಿಬಿಟ್ಟು ಶಾಂತಿ ಹೇಳ್ತಾಳೆ. ಆಯಿತು ಅತ್ತೆ ಅಂತ ಹೇಳಿಬಿಟ್ಟು ರೋಹಿಣಿ ಹೋಗ್ತಾ ಇರ್ತಾ ಹೋಗ್ತಾರೆ. ಅಲ್ಲಿಗೆ ಮತ್ತೆ ಇಬ್ಬರು ಫೋ ಕಾನ್ಸ್ಟೇಬಲ್ಗಳು ಮನೆಗೆ ಬರ್ತಾರೆ. ಕಾನ್ಸ್ಟೇಬಲ್ಗಳು ಇಬ್ಬರು ಬರ್ತಾರೆ. ಆಗ ಇಲ್ಲಿ ಸೂ ಬರ್ತಾರೆ. ಅಯ್ಯೋ ಮನೆಗೆ ಪೊಲೀಸರು ಬಂದ್ರಲ್ರಿ ಯಾಕ್ರಿ ಅಂತೇಳಿ ಶಾಂತಿ ಕೇಳ್ತಾ ಇರ್ತಾರೆ. ಇಲ್ಲಿ ಸೂರ್ಯ ಸೂರ್ಯನವ್ರು ಯಾರು ಅಂತ ಹೇಳ್ತಾರೆ. ನಾನೇ ಸೂರ್ಯ, ಏನಾಗಬೇಕಿತ್ತು ಅಂತ. ಹೌದಾ, ಹಾಗಾದ್ರೆ ಸ್ಟೇಷನ್ ನಡಿ ಅಂತ ಹೇಳ್ತಾರೆ. ಏನ್ರಿ ಇವನು, ನಾನು ಅಂದ್ಕೊಂಡೆ ಇಷ್ಟು ದಿನ ಆದರೂ ಮನೆಗೆ ಯಾರೂ ಬಂದಿಲ್ಲಲ್ಲಪ್ಪ ಪೊಲೀಸವರು ಅಂತ ಹೇಳಿಬಿಟ್ಟು ಈಗ ಬರ್ತಾ ಇದ್ದಾರೆ ನೋಡಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಒಂದಿಟ್ಟು, ಏನು ಎತ್ತ ಅಂತ ವಿಚಾರಿಸೋಣ ಅಂತ ಹೇಳಿದಾಗ ಏನು ಸರ್ ಮಾಡಿದರು ಇವರು ಅಂಥೇಳಿ ಕೇಳ್ತಾ ಇರ್ತಾನೆ. ನೋಡಿ, ಇವನು ಟ್ರಾಫಿಕ್ ಪೊಲೀಸ್ ಅವ್ರನ್ನೇ ಕಾಲರ್ ಹಿಡಿದು ಹೊಡೆದಿದ್ದಾನೆ ಅಂತ ಹೇಳಿಬಿಟ್ಟು ಹೇಳ್ತಾರೆ ಆ ಕಾನ್ಸ್ಟೇಬಲ್ಗಳು. ಅವಾಗ ಮತ್ತೆ ಶಾಂತಿ ಬಾಯಿ ಆಗ್ತಾಳೆ. ಈಗೆಲ್ಲ ಹೊರಗ್ನವ್ರನ್ನ ಮನೆಯವ್ರನ್ನವ್ರನ್ನ ಹೊಡಿತಿದ್ನ, ಈಗ ಪೊಲೀಸವ್ರಿಗೂ ಕೈ ಹಾಕ್ಬಿಟ್ಯಾ ಅಂಥೇಳಿ. ಆಗ ಸುಮ್ಮನೆ ರೇ ನೌಟಂಕಿನಿ ಅಂತ ಹೇಳಿಬಿಟ್ಟು ರಂಗನಾಥ ಬೈತಾ ಇರ್ತಾನೆ. ಆಗ ಸೂರ್ಯನ ಎಲ್ಲರೂ ಮನೆಯವರೆಲ್ಲರೂ ಕರ್ಕೊಂಡೋಗ್ಬಿಡಿ, ಅವ್ರದ್ದೇನು ತಪ್ಪಿಲ್ಲ ಅಂತೇಳಿ ಮೀನಾ ಕೂಡ ಹೇಳ್ತಾಳೆ. ಆಗ ರವಿ ಕೂಡ ಶ್ರುತಿ, ನಿಮ್ಮ ಪೊಲೀಸವರು ಮಾಡಿರೋದು ತಪ್ಪೇ ಅಲ್ವಾ, ಹಾಗಾದರೆ ಅವ್ರಿಗೇನು ಶಿಕ್ಷೆ ಇವ್ರಿಗೇನು ಶಿಕ್ಷೆ ಅಂಥೇಳಿ ಹೇಳ್ತಾರೆ. ನೋಡಮ್ಮ, ನಿಮ್ಗೆ ಯಾರಿಗೆ ಅನ್ಯಾಯ ಆಗಿದೆ ನೀವು ಬಂದು ಒಂದು ಕಂಪ್ಲೇಂಟ್ ಕೊಡಿ, ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ. ಈಗ ಇವ್ರ ಮೇಲೆ ಕಂಪ್ಲೇಂಟ್ ಬಂದಿದೆ, ನಾವು ವಿಚಾರಣೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಮೀನ್ ಸೂರ್ಯನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿಗೆ ಕುಂದಿರ್ಸ್ತಾರೆ. ಅಲ್ಲಿ ಮತ್ತು ಟ್ರಾಫಿಕ್ ಪೊಲೀಸು ಮತ್ತು ಸೂರ್ಯನ ಗುರಾಯಿಸ್ತಾ ಇರ್ತಾನೆ. ಆಗ ಸೂರ್ಯ ಕೂಡ ಅವ್ರನ್ನ ಗುರಾಯಿಸ್ತಾ ಇರ್ತಾನೆ. ಕಾನ್ಸ್ಟೇಬಲ್ ಕೂಡ ಅಲ್ಲೇ ಇರ್ತಾರೆ. ಅಲ್ಲಿಗೆ ಮೀನಾ ಒಂದು ಐದು ನಿಮಿಷ ಬಿಟ್ಟು ಮೀನಾ ಕೂಡ ಬರ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ನೀನು ಯಾಕೆ ಬರೋಕ್ಕೆ ಹೋಗಿದ್ದೆ ಅಂತ ಹೇಳಿಬಿಟ್ಟು, ನೀವು ಇಲ್ಲಿರುವಾಗ ನಾನೊಬ್ಬಳೇ ಮನೆಯಲ್ಲಿ ಹೇಗ್ರಿ ಇರೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಎಂಟ್ರಿ ಕೊಡ್ತಾರೆ. ಆಗ ಮನೋಜ ರೋಹಿಣಿಯನ್ನು ಕೇಳ್ತಾನೆ, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಹೇಳಿಬಿಟ್ಟು, ನಿಮ್ಮ ತಮ್ಮಗೇನು ಪೊಲೀಸ್ ಸ್ಟೇಷನ್ ಹೊಸದಾ, ಹಾಗೆ ಬರ್ತಾ ಇರ್ತಾರೆ, ನೀವು ಸುಮ್ಮನೆ ಬನ್ನಿರಿ ಅಂಥೇಳಿ ಕೇಳ್ತಾನೆ. ಹಾಗೆ ಒಳಗಡೆ ಬಂದಾಗ ಕಾನ್ಸ್ಟೇಬಲ್ನ ಕೇಳ್ತಾನೆ, ಇವ್ರನ್ನ ಯಾಕೆ ಕರ್ಕೊಂಬಂದಿದ್ದೀರಾ ಅಂತ ಹೇಳಿಬಿಟ್ಟು, ಅವನು ಟ್ರಾಫಿಕ್ ಪೊಲೀಸ್ ಮೇಲೆ ಕೈ ಮಾಡಿದಾನಪ್ಪ, ಅದಕ್ಕೆ ಕರ್ಕೊಂಬಂದಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಓ ಹೌದಾ, ಹಾಗಾದರೆ ಇವನ್ನ ಜೈಲಿಗೆ ಹಾಕಿ ಅಂತ ಹೇಳ್ತಿರ್ತಾರೆ. ಆಗ ಮೀನಾ ಕೋಪ ಬಂದು, ಏನ್ರಿ ನೀವು ಸ್ವಂತ ತಮ್ಮನ್ನೇ ಜೈಲಿಗೆ ಹಾಕ್ರಿ ಅಂತ ಹೇಳ್ತಿದ್ದೀರಲ್ಲ ರೋಹಿಣಿ ಅವರೇ, ನಿಮ್ಮ ಗಂಡಗ ಸುಮ್ಮನೆ ಇರೋಕೆ ಹೇಳಿಬಿಡಿ, ನನಗೆ ಮೊದಲೇ ಕೋಪ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಆಯಿತು ಬಿಡಿ, ಸುಮ್ಮನೆ ಇರ್ರಿ ನೀವು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮನೋಜ ಕಾನ್ಸ್ಟೇಬಲ್ ಅವ್ರಿಗೆ, ನಮ್ಮ ಕೇಸ್ ಎಲ್ಲಿಂದ ಬಂತು ಸರ್, ನಾನು ಅಲ್ಲಿ ಇಲ್ಲಿ ಅದಕ್ಕೆ ಬಂದಿದ್ದೀನಿ ಅಂತೇಳಿ, ಯಾವ ಕೇಸ್ ರೀ ಅಂಥೇಳಿ ಹೇಳ್ತಾರೆ, ಯಾವ ಕಂಪ್ಲೇಂಟು ಅಂಥೇಳಿ ಕೇಳಿದಾಗ, ಏನು ರೀ ನೀವು ಎಷ್ಟು ಚೆನ್ನಾಗಿ ಇದರಲ್ಲೇ ಗೊತ್ತಾಗುತ್ತೆ ನೀವು ಏನು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂತ ಹೇಳಿಬಿಟ್ಟು, ನಾನು ಮೂವತ್ತು ಲಕ್ಷ ಹೋಯ್ತಂತ ಹೇಳಿಬಿಟ್ಟು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, C C T V footage ಅದೆಲ್ಲ ಕೊಟ್ಟಿದ್ನಲ್ಲ ಅಂತ ಹೇಳ್ತಾರೆ ಹೇಳ್ತಾರೆ. ಆಗ ಸೂರ್ಯ, ಇವರು ಅವರೇನು ಮೋಸ ಮಾಡಿಲ್ಲ, ಇವರೇ ಮೋಸ ಹೋಗಿದ್ದ ಅಂತ ಹೇಳ್ತಾರೆ. ಆಗ ರೋಹಿಣಿ ಸಿಟ್ಟು ಬಂದು, ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತ್ಕೊಳ್ಳಿ ಸೂರ್ಯ ಅವರೇ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೈತಾ ಇರ್ತಾಳೆ. ಹಾಗಾಗಿ ಅವಾಗ ಮನೋಜ ಮತ್ತೆ ಕೇಳ್ತಾನೆ, ಓ ಆ ಕೇಸಾ, ಇನ್ಸ್ಪೆಕ್ಟ್ರ್ ಬರಲಿ ತಡಿಯಪ್ಪ ಕುಂತ್ಕೋ, ಅಷ್ಟೊತ್ತನ ಇನ್ಸ್ಪೆಕ್ಟ್ರ್ ಬಂದು ಹೇಳ್ತಾರೆ ಅಂತ ಹೇಳಿಬಿಟ್ಟು ಕಾನ್ಸ್ಟೇಬಲ್ ಹೇಳಿದಾಗ, ಮನೋಜನಿಗೆ ಏನೋ ಒಂದು ಐಡಿಯಾ ಬಂದಿದೆ ನನಗೆ ಅಂತ ಹೇಳಿಬಿಟ್ಟು ಮ ಕಾನ್ಸ್ಟೇಬಲ್ಲು ಕಿವಿ ಹತ್ರ ಹೋಗಿ ಹೇಳ್ತಾನೆ. ಆಗ ಕಾನ್ಸ್ಟೇಬಲ್ಗೆ ಆ ವಿಷಯ ಕೇಳಿದ ತಕ್ಷಣ ತುಂಬಾ ಕೋಪ ಬಂದು ಕೆನ್ನೆಗೆ ಒಂದು ಬಾರಿಸ್ತಾನೆ. ಹೌದಾ ಅಂತ ಹೇಳಿ, ಯಾಕೆ ಸರ್, ರೋಹಿಣಿ ಕೇಳ್ತಾಳೆ, ಯಾಕೆ ಸರ್ ಬಾರಿಸಿದ್ದು, ಯಾಕೆ ಹೊಡಿತಾ ಇದ್ದೀರ ನೀವು, ಏನಾಯಿತು ಅಂತ ಹೇಳ್ಬಿಟ್ಟು, ಅದನ್ನೇ ನಿಮ್ಮ ಗಂಡನಿಗೆ ಹೋಗಿ ಕೇಳಿ, ಇದನ್ನೇನಾದರೂ ಇನ್ಸ್ಪೆಕ್ಟ್ರಿಗೆ ಹೇಳಿದ್ರೆ ಇವ್ನಿಗೆ ಪೂರ ಜೈಲಲ್ಲೇ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಮತ್ತೆ ಮುಂದಕ್ಕೆ ಹೋದ್ಮೇಲೆ ಇನ್ನೊಬ್ಬ ಕಾನ್ಸ್ಟೇಬಲು ಮತ್ತೊಬ್ಬ ಕಾನ್ಸ್ಟೇಬಲ್ ಕೇಳ್ತೀನಿ, ಯಾಕೆ ಸರ್ ನೀವು ಎಲ್ಲರ ಹತ್ರ ಎಷ್ಟು ಸಮಾಧಾನವಾಗಿಂದ ಮಾತಾಡ್ತೀರಾ, ಅವ್ನಿಗೆ ಯಾಕೆ ಸರ್ ಹೊಡೆದಿರಿ ಅಂತ ಹೇಳ್ತಾನೆ. ಅವನು ಕೂಡ ಆ ಕಿವಿಯಲ್ಲಿ ಹೇಳಿದಾಗ, ಓ ಹೌದಾ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗಿ ಮತ್ತೊಂದಿಟ್ಟು ಕೆನ್ನೆಗೆ ಬಾರಿಸಿ ಬರ್ತಾರೆ. ಆಗ ಈ ಇಬ್ಬರು ಕಾನ್ಸ್ಟೇಬಲ್ ಆದ ಅಂದರೆ ಮೂರನೇ ಕಾನ್ಸ್ಟೇಬಲ್ ಹತ್ರನೂ ಹೋಗಿ ಹೇಳಿದಾಗ ಅವನು ಕೂಡ ಬಾರಿಸ್ತಾರೆ. ಯಾಕೆ ಸರ್ ಈಗ ಎಲ್ಲರೂ ಬಂದು ಬಂದು ಹೊಡಿತಾ ಇದ್ದೀರಾ, ನನ್ನ ಗಂಡನಿಗೆ ಏನು ಹೇಳಿದರು ಅಂಥೇಳಿ ಹೇಳ್ತಾರೆ. ಅದನ್ನು ಹೋಗಿ ಅವನ್ನ ಕೇಳಮ್ಮ, ಏನು ಹೇಳಿದ್ರಿ ಮನೋಜ್ ನೀವು, ಏನು ಮಾಡಿದ್ರಿ? ಎಲ್ಲರ ಕೈಲಿ ಬರೀ ಒದೆ ತಿನ್ನೋದಾಯಿತು, ಮನೆಯಲ್ಲೂ ಹೀಗೆ ಇಲ್ಲಿ ಓದಲ್ಲಿ ಹೀಗೆ, ಸುಮ್ಮನೆ ಇರೋಕ್ಕಾಗಲ್ವಾ ನಿಮ್ಮ ಕೈಲಿ ಅಂತ ಹೇಳಿಬಿಟ್ಟು ಚೆನ್ನಾಗಿ ಬೈತಾ ಇರ್ತಾಳೆ. ಹಾಗೆ ಅಲ್ಲಿಗೆ ಇನ್ಸ್ಪೆಕ್ಟ್ರ್ ಬರ್ತಾರೆ. ಆಗ ಕ ಒಳಗಡೆ ಬಂದು ಕಾನ್ಸ್ ಇವರು ಟ್ರಾಫಿಕ್ ಪೊಲೀಸರು ಕೂಡ ಬರ್ತಾ ಇರ್ತಾರೆ. ಆವಾಗ ಬಂದ ತಕ್ಷಣ ಹೇಳ್ತಾರೆ, ಸರ್ ಇವನೇ ಸರ್ ನನ್ನ ಕಾಲರ್ ಹಿಡಿದು ನನ್ನ ಮೇಲೆ ಕೈ ಮಾಡಿರೋದು ಅಂತ ಹೇಳಿ ಕಾನ್ಸ್ಟೇಬಲ್ ಹೇಳಿ ಇದು ಟ್ರಾಫಿಕ್ ಪೊಲೀಸರು ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಸರ್ ನಾನೇನು ಅವ್ರಿಗೆ ಹೊಡೆದಿಲ್ಲ, ಸುಮ್ಮನೆ ಬರೀ ಕಾಲರ್ ಹಿಡ್ದೀನಿ. ಹಾಗಾದರೆ ನೀನು ಪೊಲೀಸವ್ರನ್ನ ಕಾಲರ್ ಹಿಡಿಬೋದಾ ನೀನು? ಹಾಗಾದರೆ ನೀನು ಮಾಡಿದ ತಪ್ಪಲ್ವಾ ಅಂತ ಹೇಳ್ತಾರೆ. ಇಲ್ಲ ಸರ್ ನಾನೇನು ಬೇಕಂತ ಮಾಡಲಿಲ್ಲ, ನನ್ನ ಜಾಗದಲ್ಲಿ ನೀವೇನಾದರೂ ಇದ್ದಿದ್ದರೆ ನೀವು ಅದೇ ರೀತಿ ಮಾಡ್ತಿದ್ರಿ ಅಂತ ಹೇಳಿಬಿಟ್ಟು ಮೀನಾ ಕೂಡ ಹೇಳ್ತಾಳೆ. ಹಾಗಾದರೆ ಏನಮ್ಮ ಮಾಡಿದರು ಅಂತ ಹೇಳ್ತಾರೆ. ಸರ್ ಅವರು ರೋಡ್ ಸೈಡಲ್ಲಿ ಅಜ್ಜಿ ತಾತ ಚಪ್ಪಲಿ ಮಾರೋದನ್ನು ಇಟ್ಕೊಂಡಿದ್ರು ಸರ್, ಅವ್ರನ್ನ ಇವರು ಎಬ್ಬಿಸ್ತಾ ಇದ್ರು, ಅದು ಕಾನೂನು ಪ್ರಕಾರ ಅಪರಾಧ ಅಪರಾಧ ಅಪ್ಪ, ಅದು ಅಂಗಡಿ ಇಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಸರ್ ಅವರೇನು ಅಂಗಡಿ ಇಟ್ಟು ಬಾಡಿಗೆ ಕೊಡೋಷ್ಟು ಏನು ದೊಡ್ಡ ವ್ಯಕ್ತಿಗಳಲ್ಲ ಸರ್, ರೋಡ್ ಸೈಡಲ್ಲಿ ಚಪ್ಪಲಿ ಮಾ ಹೊಲಿತಾ ಇದ್ರು ಅಂತ ಹೇಳಿಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಅವ್ರನ್ನ ಹೋಗಿ ಇವರು ತಳ್ಳಿಬಿಟ್ಟಿದ್ದಾರೆ ಸರ್, ಈ ಟ್ರಾಫಿಕ್ ಪೊಲೀಸರು ಅವ್ರನ್ನ ತಳ್ಳಿದ್ರಿಂದ ಆ ಅಜ್ಜಿಗೆ ಏಟಾಗಿ ರಕ್ತ ಹೋಗಿ ಈಗ ಹಾಸ್ಪಿಟಲಲ್ಲಿ ಇದ್ದಾರೆ ಸರ್ ಅಂಥೇಳಿ ಮೀನಾ ಹೇಳ್ತಾರೆ. ಏನೋ ಇವರು ತಳ್ಳಿದ್ರ ಅಂತ ಹೇಳ್ತಾರೆ. ಹೌದು ಸರ್ ತಳ್ಳಿದ್ರೆ, ಈಗ ಮತ್ತೆ ಬ್ಲಡ್ ಡೊನೇಟ್ ಆಗಿ ಇಂಟರ್ನೆಟ್ಟಲ್ಲಿ ಹಾಕಿದ್ವಿ ಸರ್ ಸಾಮಾಜಿಕ ಜಾಲತಾಣದಲ್ಲಿ, ಅದಕ್ಕೆ ಹಾಗಾಗಿ ಈಗ ಅವ್ರಿಗೆ ಒಬ್ಬರು ಬ್ಲಡ್ ಕೊಡೋಕೆ ಬಂದು ಈಗ ಸ್ವಲ್ಪ ಹುಷಾರಾಗಿದ್ದಾರೆ ಸರ್, ಆದರೆ ಇನ್ನು ಹಾಸ್ಪಿಟಲಲ್ಲೇ ಇದ್ದಾರೆ ಸರ್ ಅಂತ ಹೇಳ್ತಾರೆ. ಹಾಗಾದರೆ ಇವ್ರು ಮಾಡಿದ್ದಾರೆ ಅಂತ ಇವನೇ ಸರ್ ಅಂತ ಹೇಳಿದಾಗ ಕ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಇನ್ಸ್ಪೆಕ್ಟ್ರ್ ಬೈತಾರೆ, ನೀವು ಮಾಡಿದ್ದು ಕೂಡ ತಪ್ಪೇ ಅಲ್ವಾ ಅಂತ ಹೇಳಿಬಿಟ್ಟು. ಹಾಗಾದರೆ ಸೂರ್ಯ ನೀನು ಇನ್ನೊಮ್ಮೆ ಆ ರೀತಿ ಮಾಡುವಂಗಿಲ್ಲ ಅಂಥೇಳಿ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಆಯಿತು ಸರ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಬಿಟ್ಟು ಕಳಿಸ್ತಾರೆ. ಆಗ ಹೊರಗೆ ಹೋದ್ಮೇಲೆ ಕಾನ್ಸ್ಟೇಬಲ್ ಹತ್ರ, ಸರ್ ನಮ್ಮಣ್ಣ ಏನು ಹೇಳಿದ್ರು ಸರ್ ನಿಮಗೆ ಅಷ್ಟೊಂದು ಕೋಪ ಬಂತು, ಹೊಡಿತ್ರಿ ಹೊಡೆದ್ರಿ ಅಲ್ಲ ಅಂಥೇಳಿ ಸೂರ್ಯ ಸೂರ್ಯ ಕೇಳ್ತಾನೆ. ಅವನು ಹೇಳಿದ್ದನ್ನು ನಮ್ಮ ಮನೋಜ ಹೇಳಿದ್ದನ್ನು ಸೂರ್ಯನ ಕಿವಿಯಲ್ಲಿ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಹೇಳ್ತಾರೆ. ಹಾಗಾದರೆ ಸರ್ ಹಿಂಗೆ ಹೇಳಿದ್ ನಾವು, ನೀವು ಮಾಡಿದ್ದೆ ಕರೆಕ್ಟ್ ಸರ್ ಅಂತ ಹೇಳ್ಬಿಟ್ಟು ಸೂರ್ಯನಿಗೂ ಕೋಪ ಬಂದು ಅದೇ ರೀತಿ ಹೇಳ್ತಾನೆ. ಹ್ಞೂ ಅವನಿಗೆ ಇನ್ನೊಂದು ಸಲ ಈ ಕಡೆ ಸ್ಟೇಷನ್ ಕಡೆ ಬರಬೇಡ ಅಂಥೇಳಿ ಇದನ್ನೇನಾದರೂ ಇನ್ಸ್ಪೆಕ್ಟರ್ ಹತ್ರ ಹೇಳಿದರೆ ಅವನ ಕತೆನೇ ಬೇರೆ ಇತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thank you.